ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ನಾವು ಬೆಳಗಾವಿ ನಗರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಫೆಬ್ರವರಿ 4ಕ್ಕೆ ನಾವು ಶಿವಾಜಿ ಮಹಾರಾಜ್ ಅವರ ಸೈನ್ಯದಲ್ಲಿ ಹೋರಾಟ ಮಾಡಿ ವೀರ ಮರಣ ಹೊಂದಿರತಕ್ಕಂಥ ಕೋಲಿ ಸಮಾಜದ ವೀರ ಪುರುಷ ತಾನಾಜಿ ಮಾನ್ಸೂರೆ ಅವರ ಒಂದು ಜಯಂತಿ ಇದೆ ಅವತ್ತು. ಹಾಗಾಗಿ ಇದು ಒಂದು ನಮಗೆ ಎಲ್ಲ ರೀತಿಯಿಂದ ಕೂಡಿ ಬಂದಿರತಕ್ಕಂಥ ಒಂದು ಸಂದರ್ಭ. ಕೇವಲ ಇದು ನಾವು ಒಂದು ಜಯಂತಿ ಅಂತ ಮಾತ್ರ ಮಾಡ್ತಾ ಇಲ್ಲ, ಜಯಂತಿಯೊಂದಿಗೆ ನಾವಿಲ್ಲಿ ಒಂದು ಬೃಹತ್ ಜನಜಾಗೃತಿ ಸ್ವಾಭಿಮಾನ ಸಮಾವೇಶ ಅಂತ ನಾವಿದಕ್ಕೆ ಕರಿತಾ ಇದ್ದೀವಿ. ಕಾರಣ ಇಷ್ಟೇ, ಕೋಲಿ ಬೆಸ್ತ ಸಮಾಜ ಇವತ್ತು ರಾಷ್ಟ್ರದಾದ್ಯಂತ ಇದ್ದರೂ ಸಹಿತ, ರಾಜ್ಯಾದ್ಯಂತ ಇದ್ದರೂ ಸಹ ತೀರಾ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಸಮಾಜ, ತೀರಾ ಹಿಂದುಳಿದಂಥ ಒಂದು ಸಮಾಜ. ಹಲವಾರು ವರ್ಷಗಳಿಂದ ನಮಗೆ ನ್ಯಾಯವಾಗಿ ಸಿಗಬೇಕಾಗಿರ್ತಕ್ಕಂಥ ST ಒಂದು ಪಟ್ಟಿಯಲ್ಲಿ ಸೇರ್ಪಡೆ ನಮಗೆ ಇವತ್ತಿನವರೆಗೆ ಒಂದು ಮರೀಚಿಕೆಯಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟಕ್ಕೆ ಒಂದು ಹೆಚ್ಚು ಶಕ್ತಿ ಕೊಡಬೇಕು, ಅದು ಬೆಳಗಾವಿ ನಗರದಿಂದಲೇ, ಬೆಳಗಾವಿ ಜಿಲ್ಲೆಯಿಂದಲೇ ಅಂತಕ್ಕಂಥ ಒಂದು ದೊಡ್ಡ ನಮ್ಮ ಒಂದು ಆಸೆಯಾಗಿದೆ ಮತ್ತು ಗುರಿಯಾಗಿದೆ. ಹಾಗೆಯೇ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಕೋಲಿ, ಕಬ್ಬಲಿಗ, ಬೆಸ್ತ ಸಮುದಾಯವನ್ನು ನಾವು ST ಪಟ್ಟಿಗೆ ಸೇರಿಸಲೇಬೇಕು. ಈಗಾಗಲೇ ನಮ್ಮೊಂದಿಗೆ ಇರ್ತಕ್ಕಂಥ ಹಲವಾರು ಸಮುದಾಯಗಳು ST ಪಟ್ಟಿಯಲ್ಲಿ ಸೇರಲ್ಪಟ್ಟಿದೆ. ಆದರೆ ನಮ್ಮ ಸಮಾಜ ಮಾತ್ರ ಇವತ್ತಿನವರೆಗೆ ಕಡೆಗಣಿಸಲ್ಪಟ್ಟಿದೆ. ಕಾರಣ, ನಮ್ಮ ಸಮಾಜ ಇಲ್ಲಿ ಅಸಂಘಟಿತವಾಗಿದ್ದಾರೆ, ಬಡವರಿದ್ದಾರೆ ಮತ್ತು ರಾಜಕೀಯ ಒಂದು ಶಕ್ತಿ ಇಲ್ಲ ನಮಗೆ. ಈ ಒಂದು ಕಾರಣಗಳಿಗಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಮತ್ತು ಉತ್ತರ ಕರ್ನಾಟಕದ ಬೇರೆ ಎಲ್ಲ ಜಿಲ್ಲೆಗಳಿಂದ ಸಮಾಜದ ಬಾಂಧವರು ಆಗಮಿಸ್ತಕ್ಕಂಥ ಸಾಧ್ಯತೆ ಬಹಳ ಇದೆ. ಏಕೆಂದರೆ ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಸಂಪರ್ಕ ಮತ್ತು ಪ್ರಚಾರವನ್ನು ನಾವಿಲ್ಲಿ ಕೊಟ್ಟಿದ್ದೇವೆ.